Yes, good evening to all. ಎಲ್ಲ ಟೀ ಕಾಫಿ ಆಯಿತಾ? ಯಾರ್ಯಾರು ಲೈವ್ ನೋಡ್ತಾ ಇದ್ದೀರಾ, ಜಾಯಿನ್ ಆಗಿ ಲೈಕ್ ಕೊಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you. S, ಉಳಿದವರೆಲ್ಲ ಜಾಯಿನ್ ಆಗುತ್ತನ ನಮ್ಮ ಟೈಮನ್ನು ಪ್ರೇ ಟೈಮ್ is precious, ಹೌದಾ? ನಮ್ಮ ಟೈಮನ್ನು ವೇಸ್ಟ್ ಮಾಡಬಾರ್ದು, ಅದನ್ನು ಯೂಟಿಲೈಸ್ ಮಾಡ್ಕೋಬೇಕು ಅಂಥೇಳಿ ಸುಧಾಮೂರ್ತಿ ಅಮ್ಮನವರ ಮನದ ಮಾತು ಪುಸ್ತಕವನ್ನು ನಾವೇನು ಮಾಡ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀವಿ. ಅದರಲ್ಲಿ ಆಲ್ರೆಡಿ ಹನ್ನೆರಡು ಟಾಪಿಕನ್ನು ಕವರ್ ಮಾಡಿದ್ದೀವಿ ಅಲ್ವಾ? ನಿನ್ನಿದು ನಿನ್ನಿದು ಚೆನ್ನಾಗಿತ್ತು. ಓಕೆ, ಅದನ್ನು ನಾವೇ ಕುತ್ಕೊಂಡು ಓದಬೇಕು ಅಂತ ಹೇಳಿದ್ರೆ ಆಗೋದಿಲ್ಲ. ಈ ಥರ ಮಾಡೋದ್ರಿಂದ ಟು ಇನ್ ಒನ್ ವರ್ಕ್ ಆಗುತ್ತೆ. ಹಾಗಾಗಿ ಎಸ್, ದುಃಖವಿಲ್ಲದ ಸಾವು ಅಂಥೇಳಿ ನಾನು ನಿಮ್ಗೆ ಹೇಳಿದೆ. ಹಿಂದಿನ ಕಾಲದಲ್ಲಿ ಮನೆಯಲ್ಲಿ ಏನಾದರೂ ಸಾವಾದ್ರೆ ಎಷ್ಟೊಂದು ನಾವೇನು ಮಾಡ್ತಿದ್ವಿ, ಸಂತಾಪವನ್ನು ವ್ಯಕ್ತಪಡಿಸ್ತಿದ್ವಿ, ಎಷ್ಟೊಂದು ದುಃಖ ಇರ್ತಿತ್ತು. ಪ್ರತಿಯೊಂದು ವಸ್ತುವಿನಲ್ಲಿ ಅವರನ್ನು ನಾವು ನೆನಪಿಸ್ಕೋತಾ ಇದ್ವಿ, ಅವರನ್ನು ಮಿಸ್ ಮಾಡ್ಕೋತಾ ಇದ್ವಿ, ಹೌದಾ? ಅವರು ಅದನ್ನಿಷ್ಟ ಏನಾದರೂ ಒಂದು ಅವ್ರಿಗೆ ಇಷ್ಟವಾದ ತಿಂಡಿ ಮಾಡಿದಾಗ ಅವ್ರು ನೆನಪು ಮಾಡ್ಕೋತಿದ್ವಿ, ಅವ್ರಿಗೆ ಇದು ಇಷ್ಟ ಇತ್ತು, ಹೀಗೆ ಕೂಗುತ್ತಿದ್ರು ಅಂಥೇಳಿ. ಪ್ರತಿಯೊಂದು ಇದರಲ್ಲಿನೂ ನಾವು ಅವ್ರನ್ನ ಏನು ಮಾಡ್ತೀವಿ, ನೆನಪು ಮಾಡಿಕೊಂಡು ನಿಜವಾಗ್ಲೂ ಆತ್ಮೀಯರನ್ನು ಬೇಗ ಮರೀಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆ ಥರ ಇರುತ್ತೆ. ಬಟ್ ಇವಾಗ ಪರಿಸ್ಥಿತಿ ಸ್ವಲ್ಪ ಚೇಂಜ್ ಆಗ್ತಾ ಹೋಗ್ತಾ ಇದೆ, ಹೌದಾ? ಹಾಗಾಗಿ ಇವತ್ತಿನ ಹದಿಮೂರನೇ ಟಾಪಿಕ್ ನಮ್ಮದು ಕಾಲ ಬದಲಾಗಿದೆಯಲ್ಲ ಅಂಥೇಳಿ, ಹೌದಾ? ಯಾವ ಆ್ಯಂಗಲಲ್ಲಿ ಕಾಲ ಬದಲಾಗಿದೆ ಅಥವಾ ಮನುಷ್ಯನ ಯೋಚನಾ ಲಹರಿ ಬದಲಾಗಿದೆಯಾ ಏನು ಅನ್ನೋದನ್ನು ನಾವೇನು ಮಾಡೋಣ ಇವತ್ತು ತಿಳಿದುಕೊಳ್ಳೋಣ. Okay,
Rupees two hundred seventy received on PhonePe.
ನೀವು ಯಾವುದಾದರೊಂದು ಮದುವೆ ಮನೆಗೆ ಹೋದರೆ ಏನು ಮಾಡುತ್ತೀರಿ? ವಧುವರರಿಗೆ ಆಶೀರ್ವಾದ ಮಾಡಿ ಊಟ ಊಟದ ದಾರಿ ಕಾಯುತ್ತಾ ಕಾಡು ಹರಟೆಗೆ ಕೂರುವುದಿಲ್ಲವೇ? ಅದಕ್ಕೆ ಹಿರಿಯರು ಹೇಳುತ್ತಾರೆ, ಮದುವೆಯಲ್ಲಿ ವರ ವಧುವಿನ ರೂಪದ ಕಡೆಗೆ ಗಮನ ಇಡುತ್ತಾನೆ, ಅವನ ತಾಯಿ ಸೊಸೆ ತರುವ ವರದಕ್ಷಿಣೆಯ ಮೇಲೆ ಗಮನ ಇಡುತ್ತಾಳೆ, ಅವನ ತಂದೆ ವಧುವಿನ ಗೌರವ ಪ್ರತಿಷ್ಠೆಯ ಮೇಲೆ ಒತ್ತು ಕೊಡುತ್ತಾನೆ. ಇನ್ನು ಉಳಿದವರು ನಮ್ಮ ನಿಮ್ಮಂಥವರು ಇದಾವುದರ ಬಗ್ಗೆ ಗಮನ ಗಮನವೀಯದೆ ಅಲ್ಲಿ ದೊರಕುವ ಉತ್ತಮ ಊಟದ ಬಗ್ಗೆ ವಿಚಾರ ಮಾಡುತ್ತಾರೆ. ನಿಜ ಜೀವನದಲ್ಲಿ ಇದು ಸತ್ಯವೇ ಆಗಿದೆ. ಹೀಗೆ ಒಂದು ಮದುವೆಯ ಮನೆಯಲ್ಲಿ ನಾನು ಆಲಸಿಯಾಗಿ ಕಾಲು ಚಾಚಿ ಕುಳಿತಿದ್ದೆ. ನನ್ನ ಮುಂದೆ ಇಬ್ಬರು ಮಧ್ಯವಯಸ್ಸಿನ ಮಹಿಳೆಯರು ಕಾಡು ಹರಟೆ ಹೊಡೆಯುತ್ತಾ ಕುಳಿತಿದ್ದರು. ಅವರು ನನ್ನ ಕಡೆ ಬೆನ್ನು ಮಾಡಿದ್ದರಿಂದ ನಾನು ಅವರಿಗೆ ಕಾಣುತ್ತಿರಲಿಲ್ಲ. ಆದರೆ ನಾನು ಓರೆಯಾಗಿ ಕುಳಿತಿದ್ದರಿಂದ ಅವರ ಮುಖ ಅರ್ಧದಷ್ಟು ಕಾಣುತ್ತಿತ್ತು. ಎಸ್, ಯಾರೋ ಒಬ್ರು ಲೈವ್ ಜಾಯಿನ್ ಆಗಿದ್ದೀರಾ, ಒಂದು ಲೈಕ್ ಕೊಡೋದ್ರ ಮೂಲಕ ಸಪೋರ್ಟ್ ಮಾಡಿ. Okay, S. ಕರಿ ಬಿಳಿ ಬಣ್ಣದ ಕೂದಲು, ಕಿವಿಯಲ್ಲಿ ವಜ್ರದ ಓಲೆ ಬೆಳಕಲ್ಲಿ ಥಳಥಳಿಸುತ್ತಿತ್ತು. ಒಗೆದ ರೇಷ್ಮೆ ಸೀರೆ ಉಟ್ಟಿದ್ದರು. ಅವರು ನನ್ನಂತೆ ಊಟಕ್ಕಾಗಿ ದಾರಿ ಕಾಯುತ್ತಿದ್ದರು. ಪ್ರಾಯಶಃ ಇಬ್ಬರು ಬಹಳ ವರ್ಷದ ಗೆಳತಿಯರು ಇರಬಹುದು. ಅಲ್ಲದೆ ಅನುಕೂಲವಂತರ ಕುಟುಂಬದಿಂದ ಬಂದಿರಬಹುದು. ಅವರ ಪಿಸು ಮಾತು ಲೌಡ್ ಸ್ಪೀಕರ್ನಷ್ಟು ಜೋರಾಗಿ ಕೇಳಿಸುತ್ತಿತ್ತು. ಅವ್ರ ಪಿಸು ಮಾತ ಲೌಡ್ ಸ್ಪೀಕರ್ನಷ್ಟು ಜೋರಾಗಿ ಕೇಳ್ತಿರ್ಬೇಕಾರೆ ಇನ್ನು ಜೋರಾಗಿ ಮಾತಾಡಿದ್ರೆ ಹೇಗಿರ್ಬೋದು ಹೇಳಿ ಅಲ್ವಾ? ಎಸ್. ನಿರಾಯಾಸವಾಗಿ ಅವರಿಬ್ಬರು ಯಾರದೇ ಯಾವುದೇ ಅಡ್ಡಿ ಆತಂಕವಿಲ್ಲದೆ ಸೊಂಪಾಗಿ ಹರಟುತ್ತಿದ್ದರು. ಇತ್ತೀಚೆಗೆ ಈ ಸಾಫ್ಟ್ವೇರ್ ಕೆಲಸ ಮಾಡುವ ಹುಡುಗರೇ ಹೆಚ್ಚಾಗಿ ವರರಾಗಿ ಸಿಗುತ್ತಾರಲ್ಲ. ಆ ಇನ್ನೊಬ್ಬ ಹೆಂಗಸು ಈ ಮಾತಿನಿಂದ ಉತ್ಸಾಹಗೊಂಡಂತೆ ಕಂಡಿತು. ಬಹುಶಃ ಅವಳಿಗೆ ಮದುವೆಯ ಮಗಳಿರಬೇಕು. ಹೌದು, ಇಪ್ಪತ್ತೆಂಟು ವರ್ಷದ ಸಾಫ್ಟ್ವೇರ್ ಹುಡುಗ ಆಗಲೇ ಮದುವೆಯಾಗಿ ಬಿಟ್ಟಿರುತ್ತಾನೆ. ಅದು ಹೇಗೆ ಸಾಧ್ಯ? ನಾನು ನಿನಗೆ ವಿವರಿಸುತ್ತೇನೆ. ಒಬ್ಬ ಹುಡುಗ ಸಾಫ್ಟ್ವೇರ್ ಎಂಜಿನಿಯರ್ ಆದಾಗ ಅವನ ವಯಸ್ಸು ಇಪ್ಪತ್ತೆರಡು. ಅವನಿಗೊಂದು ಒಳ್ಳೆಯ ಕೆಲಸ ಸಿಗುತ್ತದೆ. ಅವನಿಗೊಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸಂಬಳವೂ ಸಿಗುತ್ತದೆ. ಪಾಪ, ಅವನಷ್ಟು ಬ್ಯಾಂಕಿನಲ್ಲಿಯೋ ಸರ್ಕಾರಿ ಹುದ್ದೆಯಲ್ಲೋ ರಿಟೈರ್ ಆಗುವ ವಯಸ್ ವಯಸ್ಸಿನಲ್ಲಿದ್ದರೂ ಅವರ ಸಂಬಳ ಇವನಿಗಿಂತ ಕಡಿಮೆ ಇರುತ್ತದೆ. ಈ ಹುಡುಗ ಎರಡು ಮೂರು ವರ್ಷ ಅಮೇರಿಕಾಗೆ ಹೋಗುತ್ತಾನೆ. ಒಂದು ಡಾಲರ್ ಎಂದರೆ ಐವತ್ತು ರೂಪಾಯಿಯಲ್ಲವೇ? ಅಲ್ಲಿಯೂ ಹಣ ಉಳಿಸುತ್ತಾನೆ. ಒಟ್ಟು ಇಪ್ಪತ್ತೈದು ವರ್ಷ ಒಳಗೆ ಅವನು ಒಂದು ಮನೆಯನ್ನು ಕೊಳ್ಳುವಷ್ಟು ಹಣ ಮಾಡಿರುತ್ತಾನೆ. ಅಲ್ಲದೆ ಅನೇಕ ಹೌಸಿಂಗ್ ಲೋನ್ ಸಿಗುತ್ತದೆ. ಅಂದ ಮೇಲೆ ಅವನಿಗೇಕೆ ಮದುವೆಯಾಗಿ ಸೆಟ್ ಆಗಬಾರದು? ನನಗೆ ಅವರ ಅವಳ ತರ್ಕ ನೋಡಿ ಆಶ್ಚರ್ಯವಾಯಿತು. ಪ್ರಾಯಶಃ ಅವಳಿಗೆ ಇನ್ನೂ ಸ್ವಲ್ಪ ಹೆಚ್ಚಾಗಿ ತರ್ಕವಿದ್ದು ಕಂಪ್ಯೂಟರ್ ಒಂದೆರಡು ಭಾಷೆ ಬಂದಿದ್ದರೆ ಇವಳೇ ಒಳ್ಳೆ ಸಾಫ್ಟ್ವೇರ್ ಪ್ರೋಗ್ರಾಮರ್ ಆಗಬಹುದಿತ್ತು. ಬಹುಶಃ ಅವಳ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಅಷ್ಟೊಂದು ವಿದ್ಯಾಭ್ಯಾಸ ಇರಲಿಲ್ಲ. ಮಾತುಕತೆ ಮುಂದುವರೆಯಿತು. ಈಗಿನ ಕಾಲದಲ್ಲಿ ಎಲ್ಲರೂ ಒಂದು ಅಥವಾ ಎರಡು ಮಕ್ಕಳನ್ನು ಮಾತ್ರ ಪಡೆದಿರುತ್ತಾರೆ.
ಎಲ್ಲರಿಗೂ ಮನೆಯ ಜವಾಬ್ದಾರಿ ಇರುವುದಿಲ್ಲ. ಆದ್ದರಿಂದ ಬೇಗನೆ ಮದುವೆ ಮಾಡಬೇಕೆಂದು ತಾಯಿ ತಂದೆಯರಿಗೂ ಅನಿಸುತ್ತದೆ. ನಾನು ಕೇಳಿದ ಪ್ರಕಾರ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಪ್ರತಿಶತ ಐವತ್ತರಷ್ಟು ಹೆಣ್ಣು ಮಕ್ಕಳೇ ಇರುತ್ತಾರಂತೆ. ಹುಡುಗಿಯರು ಎಂಜಿನಿಯರ್ ಆಗುವುದು ಅಪರೂಪವೇನಲ್ಲ. ಅಥವಾ ಒಂದು ಸಾಫ್ಟ್ವೇರ್ ಹುಡುಗಿಗೆ ಇವನಿಗೆ ಸಿಗುತ್ತಾಳೆ. ತಾಯಿ ತಂದೆಯರಿಗೆ ಈ ತರಹದ ಮದುವೆ ತುಂಬ ಇಷ್ಟ. ಡಬಲ್ ವರಮಾನ ಬರುತ್ತದೆ, ಅವಳಿಗೂ ಒಂದು ಕೆಲಸ ಸಿಗುತ್ತದೆ. ಅವನು ಮತ್ತೆ ಅಮೆರಿಕಾಗೆ ಹೋದರೆ ಮನೆಯೂಟ ಸಿಗುತ್ತದೆ.
Rupees six hundred seventy received on PhonePe.
ನಮ್ಮ ರಾಜೀವ್ ಮೇಡಮ್ ಬಂದರು. ಹಾಯ್ ಮೇಡಮ್, ಟೀ ಕಾಫಿ ಆಯಿತಾ? ಹೌದಾ, ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆಯಾ? ಇಲ್ಲಪ್ಪ, ನಂಗೆ ಬಿಗ್ ಬಾಸ್ ನೋಡೆಲ್ಲ ಅಭ್ಯಾಸ ಇಲ್ಲ. ಇಲ್ಲ, ನಾನು ಬಿಗ್ ಬಾಸ್ ನೋಡಲ್ಲ. ಆ್ಯಕ್ಚುಲಿ ನಮ್ಮ ಮನೇಲಿ ಟಿ ವಿನೇ ಇಲ್ಲ. ನನ್ನ ಮಗ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಟಿ ವಿ ಕಟ್ಟಿಬಿಟ್ಟು ಮೇಲೆ ಇಟ್ಟಿದ್ದೀನಿ, ಇನ್ನೂ ಮೇಲ್ಗಡೆನೇ ಇದೆ ಟಿ ವಿ, ಕೆಳಗೆ ಬಂದಿಲ್ಲ ಅದು. ಹಾಗಾಗಿ ನೋಡೋದಿಲ್ಲ ಬಿಗ್ ಬಾಸ್, ಮೊಬೈಲಲ್ಲೇ ಏನಾದರೂ. ಆ್ಯಕ್ಚುಲಿ ಈಗ ಸ್ವಲ್ಪ ಯೂಟ್ಯೂಬ್ ಅದೆಲ್ಲ ಮಾಡ್ಬೇಕಂತೇಳಿ ಒಂದು ಜಿ ಬಿ ಹಾಕ್ತಿದ್ದೆ, ಈಗ ಒಂದೂವರೆ ಜಿ ಬಿ ಹಾಕಿದ್ದೀನಿ. ಒಂದು ಫೋರ್ ಫೈವ್ ಡೇಸಿದಿಂದ ಫಿಫ್ಟಿ ಪರ್ಸೆಂಟು ನಂದು ಏನಾಗಿಲ್ಲ, ಡಾಟಾ ಖಾಲಿಯಾಗಿಲ್ಲ. ಅಷ್ಟು ಸ್ವಲ್ಪ ವರ್ಕ್ ಲೋಡ್ ಇದೆ ಇವಾಗ.
Rupees three hundred received on PhonePe.
ಹಾಗಾಗಿ ಅಂಗಡಿದು ಮನೆ ಕೆಲಸ ತುಂಬ ಆಗ್ತಾಯಿದೆ. ಮೊಬೈಲಲ್ಲಿ ಯಾವ ವಿಡಿಯೋನೂ ಮಾಡೋಕ್ಕಾಗ್ತಾಯಿಲ್ಲ, ಯಾವ ವಿಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಯಾವುದು ಶಾರ್ಟ್ಸು ಸಹಿತ ಮಾಡಿಲ್ಲ ನಾನು. ಅದಕ್ಕೆ ಎಟ್ಲೀಸ್ಟ್ ಇದು ಲೈವ್ ಆದರೂ ಬಿಡಬಾರ್ದು. ಪ್ರತಿದಿನ ಈವ್ನಿಂಗ್ ಒಂದು twenty to half an hour ಆದ್ರೂ ನಾ ಲೈವ್ ಮಾಡಬೇಕಂತೇಳಿ ನಾನೇ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಎಷ್ಟೇ ಟಯರ್ಡ್ ಆದ್ರೂ ಒಂದು ಹದಿನೈದು ನಿಮಿಷ ಲೈವ್ ಮಾಡಿ ಹೋಗ್ತಾ ಇದ್ದೀನಿ. ಜೊತೆಗೆ ನಿಮ್ಮದು ಸಪೋರ್ಟ್ ತುಂಬ ಚೆನ್ನಾಗಿ ಸಿಗ್ತಾ ಇದೆ, ಹಾಗಾಗಿ ಖುಷಿಯಿಂದ ಮಾಡ್ತಾ ಇದ್ದೀನಿ. ರಾಜಿ ಮೇಡಮ್, ನೀವು ಲೈವ್ ಮಾಡೋದಿಲ್ವಾ? ಎಸ್. ಅಮೇರಿಕಾಗೆ ಹೋದರೆ ಮನೆಯೂಟ ಸಿಗುತ್ತದೆ, ಅಲ್ಲದೆ ಬಿಳಿ ಸೊಸೆ ಬರುವ ಭಯವೂ ಇಲ್ಲ. ಅವರವರ ಜಾತಿಯಲ್ಲಿ ಮದುವೆಯಾಗುವುದರಿಂದ ಜನರಲ್ಲಿ ಗೌರವವೂ ಉಳಿಸಿಕೊಂಡಂತೆ ಆಗುತ್ತದೆ. ಹೀಗಾಗಿ ಇಪ್ಪತ್ತೈದು ವರ್ಷಕ್ಕೆ ವರ್ಷಕ್ಕೆ ಮುಕ್ಕಾಲು ಪಾಲು ಸಾಫ್ಟ್ವೇರ್ ಇಂಜಿನಿಯರ್ಗಳು ಮದುವೆಯಾಗುತ್ತಾರೆ.
ನಾನು ಇಲ್ಲಿಯವರೆಗೆ ಸಾಫ್ಟ್ವೇರ್ ಎಂದರೆ ಕ್ರಾಂತಿ, ಅದಕ್ಕೆ ಬಂಡವಾಳದ ಅವಶ್ಯಕತೆ ಇಲ್ಲ, ಜಗತ್ತಿನಲ್ಲಿ ಮೊದಲ ಯಂತ್ರ ಕ್ರಾಂತಿಯಾದರೆ ಭಾರತದ ಮತ್ತೊಬ್ಬರ ಗುಲಾಮರಾಗಿದ್ದಕ್ಕೆ ಆ ಅವಕಾಶವನ್ನು ತಪ್ಪಿಸಿಕೊಂಡಿತ್ತು. ಈಗ ಸಾಫ್ಟ್ವೇರ್ ಕ್ರಾಂತಿಯಿಂದ ಸಾಮಾನ್ಯರು ಸಿರಿವಂತರಾಗಲು ಒಂದು ಅವಕಾಶವಿದೆ ಎಂದೆಲ್ಲ ವಿಚಾರ ಮಾಡಿದ್ದೆ. ಆದರೆ ಜನಸಾಮಾನ್ಯರ ದೃಷ್ಟಿಯಲ್ಲಿ ಇದು ಈ ಮದುವೆಯ ಬಗ್ಗೆ ಎಂದು ಯೋಚಿಸಿರಲಿಲ್ಲ. ಈ ವಾದವನ್ನು ಮತ್ತೊಬ್ಬಳು ಬೇರೆ ರೀತಿಯಿಂದ ಆಲೋಚಿಸಿದಳು. ನೀನು ಹೇಳುವುದು ನಿಜವಿದೆ. ಇತ್ತೀಚೆಗೆ ಮದುವೆ ಮಾರ್ಕೆಟ್ನಲ್ಲಿ ಮೆಕ್ಯಾನಿಕ್ ಎಂಜಿನಿಯರಿಗೆ, ಸಿವಿಲ್ ಎಂಜಿನಿಯರಿಗೆ ಮತ್ತು ವೈದ್ಯರಿಗೆ ಕೂಡ ಬೇಡಿಕೆಗಳು ಕಡಿಮೆ. ವೈದ್ಯ ವೃತ್ತಿಯಲ್ಲಂತೂ ಸರಿಯಾಗಿ ಓದಿ ಮುಗಿಸಬೇಕಾದರೆ ಎಂಟು ಹತ್ತು ವರ್ಷ ಬೇಕಂತೆ. ಅಲ್ಲದೆ ದಿನವಿಡೀ ಕಷ್ಟಪಟ್ಟು ಒಬ್ಬ ವೈದ್ಯ ಮೇಲಿಂದ ಮೇಲೆ ಅಮೆರಿಕಾಗೆ ಹೋಗಲಾರ. ಉತ್ತಮ ವೈದ್ಯನಾಗಿ ಹೆಸರು ಪಡೆದ ಎಷ್ಟೇ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದರೂ ಅವನ ಗಳಿಕೆ ಕಡಿಮೆ ಅಲ್ಲವೇ? ನಾನು ಬಂದ ಕೆಲಸವನ್ನ ಮರೆತು ಇವರ ಸಂಭಾಷಣೆಗೆ ಕಿವಿ ಅಂಟಿಸಿಕೊಂಡು ಕುಳಿತೆ. ಮತ್ತೊಬ್ಬರ ಮಾತನ್ನ ಕೇಳುವುದು ತಪ್ಪಾದರೂ ಅವರ ವಿಶ್ಲೇಷಣಾ ಶಕ್ತಿಗೆ ಬೆರಗಾಗಿದ್ದೆ. ಅಲ್ಲದೆ ಏನು? ಇನ್ನೊಬ್ಬಳು ಕೇಳಿದಳು. ಅಲ್ಲದೆ ಮನೆಯಲ್ಲೂ ಸಹಿತ ಅಮೆರಿಕಾದಿಂದ ಬಂದವರಿಗೆ ಹೆಚ್ಚು ಸನ್ಮಾನ. ಮೂರು ವರ್ಷಕ್ಕೆ ಮೂರು ದಿನ ಬರುವವರನ್ನ ಎಲ್ಲರೂ ಪ್ರೀತಿಸುವವರೇ. ಈಗಿನ ಕಾಲದಲ್ಲಿ ಹುಡುಗಿ ಅತ್ತೆ ಮಾವಂದಿರ ಜೊತೆ ಸದಾಕಾಲ ಇರಲು ಇಷ್ಟಪಡುವುದಿಲ್ಲ. ಅಮೆರಿಕೆಯಲ್ಲಿ ಇರುವವರಿಗೆ ಇದರಿಂದ ಲಾಭವೇ ಲಾಭ. ಹೆರಿಗೆ ಆದಾಗ ಅತ್ತೆಗೆ ಅಮೆರಿಕಾ ತೋರಿಸುವ ನೆಪದಲ್ಲಿ ಒಂದು ವರ್ಷ ಕರೆಸಿಕೊಳ್ಳುವುದು, ಅದರಿಂದ ಬೇಬಿ ಸಿಟ್ಟಿಂಗ್ ಚಾರ್ಜ್ ಉಳಿಸಿಕೊಳ್ಳುವುದು, ಹೀಗೆಲ್ಲ ಮಾಡಬಹುದು. ಆಮೇಲೆ ಇಂಡಿಯಾಗೆ ಬಂದು ಅತ್ತೆ ಮಾವಂದಿರ ಜೊತೆ ಇರಬಹುದು. ಯಾಕೆ? ಯಾಕೆಂದರೆ ಅಷ್ಟೊತ್ತಿಗೆ ಹೆಣ್ಣು ಮಕ್ಕಳು ಸ್ವಲ್ಪ ದೊಡ್ಡವರಾಗಿರುತ್ತಾರೆ. ಅಮೆರಿಕಾದಲ್ಲಿರುವುದು ಆತಂಕವೆನಿಸುತ್ತದೆ. ಈಗ ಅತ್ತೆ ಮಾವರ ಜೊತೆಗಿದ್ದರೆ ಅವರು ಮೊಮ್ಮಕ್ಕಳನ್ನು ಸಂಸಾರದೊಂದಿಗೆ ಬೆಳೆಸುತ್ತಾರೆ. ಅಡುಗೆ ಮಾಡಲು, ಮನೆ ನೋಡಿಕೊಳ್ಳಲು ಯಾರೂ ಹೊರಗಿನವರು ಬೇಕಾಗಿಲ್ಲ. ಈ ತರಹ ಬೇಕೆಂದಾಗ ಭಾರತ, ಬೇಡವೆಂದಾಗ ಅಮೆರಿಕ, ಹೀಗೆ ಅಡುಗೆ ಮನೆ ನಡುಮನೆ ತರಹ
Rupees one hundred forty received on PhonePe.
ನಡುಮನೆ ತರಹ ಓಡಾಡಲು ಸಾಫ್ಟ್ವೇರ್ ಕೆಲಸದಲ್ಲಿ ಮಾತ್ರ ಸಾಧ್ಯ. ನನ್ನ ಕುತೂಹಲ ಇನ್ನೂ ತಡೆಯಲು ಆಗಲಿಲ್ಲ. ಮನದಲ್ಲಿ ಮೂಡಿದ ಯಾವುದೇ ಮಾತನ್ನು ಬಚ್ಚಿಡಲು ನನ್ನಿಂದ ಸಾಧ್ಯವಿಲ್ಲ. ನಾನು ಅವರ ಬೆನ್ನನ್ನು ಮೃದುವಾಗಿ ತಟ್ಟಿದೆ. ಅವರಿಬ್ಬರು ನನ್ನ ಕಡೆ ನೋಡಿ ಅಚ್ಚರಿಪಟ್ಟರು. ನಾನು ಅವರಿಗೆ ಚಿರ ಚಿರಪರಿಚಿತಳಾಗಿದ್ದೆ. ಅವರ ರಸವತ್ತಾದ ಸಂಭಾಷಣೆಗೆ ಕಲ್ಲು ಹಾಕಿದ್ದೆ. ಅವರ ಮುಖದಲ್ಲಿ ಕೋಪ ಕಾಣುತ್ತಿತ್ತು. ನಾನು ಅದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ನೀವು ಯಾರು ಎಂದೆ.
ಅವರು ನನ್ನ ಮಾತಿಗೆ ಉತ್ತರಿಸಲಿಲ್ಲ. ಬದಲಿಗೆ ನೀವು ಯಾರು ಎಂದರು. ನಾನು ನನ್ನ ಪರಿಚಯ ಮಾಡಿಕೊಂಡೆ. ಅಲ್ಲದೆ ನಿಮಗಿರುವ ಅಗಾಧ ಜ್ಞಾನಕ್ಕೆ ನಾನು ಬೆರಗಾಗಿದ್ದೇನೆ ಎಂದೆ. ಅವರು ಸ್ವಲ್ಪ ಚಕಿತರಾದ ಮೇಲೆ ಒಕ್ಕೊರಲಿನಿಂದ ಹೇಳಿದರು, ನಾವಿಬ್ಬರು ಮದುವೆ ದಲ್ಲಾಳಿಗಳು. ಕಾಲ ಎಷ್ಟೊಂದು ಬದಲಾಗಿದೆಯಲ್ಲ. ಸುಧಾಮೂರ್ತಿ ಅಮ್ಮನವ್ರು ಏನು ಮಾಡ್ತಾರ, ಅವರಿಬ್ಬರು ಸಂಭಾಷಣೆಯನ್ನು ಕೇಳ್ಕೊತಾರ. ಆ್ಯಕ್ಚುಲಿ ಅವರಿಬ್ಬರು ಮದುವೆ ಬ್ರೋಕರ್ ಆಗಿರೋದ್ರಿಂದ ಎಲ್ಲಿ ಹೆಚ್ಚು ಬೇಡಿಕೆ ಇದೆ, ಯಾವುದಕ್ಕೆ ಬೇಡಿಕೆ ಇದೆ ಅಂತೇಳಿ ತುಂಬ ಚೆನ್ನಾಗಿ ಅವ್ರು ಅರ್ಥ ಮಾಡ್ಕೊಂಡಿರ್ತಾರ. ತಮ್ಮದೇ ಆದ ಭಾಷೆಯಲ್ಲಿ ಅದನ್ನೇನು ಮಾಡ್ತಾರ, ವಿಶ್ಲೇಷಣೆಯನ್ನು ಮಾಡ್ತಾರ ಅಲ್ವಾ. ಹದಿಮೂರನೇ ಟಾಪಿಕ್ಕು ಕಾಲ ಬದಲಾಗಿದೆ ಎಲ್ಲ ಅಂತ ಮಾಡಿದ್ವಿ ಮಾಡಿದ್ವಿ ನಮ್ಮ ಲೈವಿಗೆ ರಾಜಿ ಮೇಡಮ್ ಒಬ್ಬರು ಚೆನ್ನಾಗಿ ಹೋದರು. ಪಾಪ ಅವ್ರ ಚಿಕ್ಕ ಮಗು ಇದೆ, ಹಾಗಾಗಿ ಭಾಳ ಹೊತ್ತು ಲೈವ್ ಇದು ಮಾಡ್ಲಿಕ್ಕೆ ಆಗಲ್ಲ ಅವರಿಗೆ. ಅಷ್ಟಾದರೂ ಬಂದು ಸಪೋರ್ಟ್ ಮಾಡಿದ್ರಲ್ಲ, thank you for that. ಇನ್ನು ಇವಾಗ ಹದಿನಾಲ್ಕನೇ ಟಾಪಿಕ್ ನಾನು ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಆಗಿದ್ದಿಲ್ಲ, ಅದೊಂದು ನೋಡ್ತೇನೆ. ಚಿಕ್ಕದಿದ್ರೆ ಅದು ಒಂದು ಮುಗಿಸ್ಬಿಡ್ತೇನೆ. ಮೇ ಬಿ ನಾಳೆ ಮಾಡೋಣ. ನಾನು ಹೇಳಿದ್ನೆಲ್ಲ, ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಯಾವುದೇ ವಿಡಿಯೋ ಶಾರ್ಟ್ಸ್ ಮಾಡೋಕ್ಕಾಗದೇ ಇದ್ದರೂ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದ ಲೈವ್ ಆದರೂ ಮಾಡೋಣ. ಒಂದು ರೆಗ್ಯುಲಾರಿಟಿ ಕಂಟಿನ್ಯೂಟಿ ಇದ್ದಾಗ ಏನಾದರೂ ಸ್ವಲ್ಪ ಅಲ್ಲಿ ಹೆಲ್ಪ್ ಆಗುತ್ತೆ. ಒಂದಿನ ಮಾಡಿದೆ, ವಾರ ಬಿಟ್ಟೆ, ಹದಿನೈದು ದಿನ ಬಿಟ್ಟೆ ಅಂತ ಹೇಳಿದ್ರೆ ಏನು ಅಲ್ಲಿ ಇದು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಎಸ್, ಹದಿನಾಲ್ಕನೇ ಟಾಪಿಕ್ ಇವತ್ತು ಒಂದು ತುಂಡು ಬಟ್ಟೆ ಅಂತೇಳಿ. ಹೌದಾ? ಒನ್ ಒಂದು ತುಂಡು ಬಟ್ಟೆ. ಕುಷ್ಠರೋಗ ಇದರ ಹೆಸರು ಕೇಳಿದೊಡನೆ ಜನರು ಹೆದರಿ ನಡುಗುತ್ತಾರೆ. ಅವರ ಕಣ್ಣ ಮುಂದೆ ಕೈಕಾಲು ಊನವಾಗಿ ಭಿಕ್ಷೆ ಬೇಡುವವರೇ ಕಾಣುತ್ತಾರೆ. ಈ ರೋಗ ಮಾವನ ಕುಲ್ ಮಾನವ ಮಾನವ ಆಗಬೇಕಾದ ಆ್ಯಕ್ಚುಲಿ ಮಿಸ್ಪ್ರಿಂಟ್ ಆಗಿದೆ. ಮಾವ ಮಾನವ ಕುಲಕ್ಕೆ ಅನಾದಿ ಕಾಲದಿಂದಲೂ ಪರಿಚಿತವಾಗಿದೆ. ಎಸ್, ಯಾರು ಲೈವ್ ಜಾಯಿನ್ ಆಗಿದ್ದೀರಾ? ನಿಮಗೆ ಚಾಟ್ ಮಾಡೋಕ್ಕೆ ಇಷ್ಟ ಇಲ್ಲದೆ ಇದ್ದರೆ ಒಂದು ಲೈಕ್ ಕೊಟ್ಟು ಹೋಗಿ. ಓಕೆ, ಎಸ್. ಈ ರೋಗದ ಬಗ್ಗೆ ಜನರಿಗೆ ಅನೇಕ ತಪ್ಪು ಕಲ್ಪನೆಗಳಿವೆ. ಒಂದೊಂದು ಸಾಂಸರ್ಗಿಕ ರೋಗ, ಇದೊಂದು ಅನುವಂಶಿಕ ರೋಗ, ಒಂದು ಬಾರಿ ಇದು ಬಂದರೆ ಇದಕ್ಕೆ ಔಷಧಿಯೇ ಇಲ್ಲ, ಹೀಗೆ ಹತ್ತು ಹಲವಾರು. ಆದರೆ ಇದೆಲ್ಲ ಸುಳ್ಳು. ಕುಷ್ಠರೋಗವೆಂದು ತಿಳಿದ ಕೂಡಲೇ ಔಷಧಿಯನ್ನು ತೆಗೆದುಕೊಂಡರೆ ಖಂಡಿತವಾಗಿಯೂ ಸಂಪೂರ್ಣವಾಗಿ ಗುಣ ಹೊಂದಬಹುದು. ಆದರೆ ಔಷಧೋಪಚಾರದ ಕಾಲವು ಮಾತ್ರ ದೀರ್ಘ. ಇದು ಅನುವಂಶೀಯವೂ ಅಲ್ಲ, ಎಲ್ಲವೂ ಸಾಂಸರ್ಗಿಕವಲ್ಲ. ಈ ರೋಗ ಗುಣಪಡಿಸಲು ಬೇಕಾಗುವುದು ಔಷಧಿ, ತಾಳ್ಮೆ, ಪ್ರೀತಿ ಮತ್ತು ವಾತ್ಸಲ್ಯ. ಸಾಮಾನ್ಯವಾಗಿ ಜನರು ಅದರ ಲಕ್ಷಣ ಕಂಡು ಬಂದಾಗ ಅದನ್ನು ಕಡೆಗಣಿಸುತ್ತಾರೆ.
ಬೇರೆ ಯಾರಿಗಾದರೂ ಕುಷ್ಠರೋಗ ಬರಬಹುದು, ಆದರೆ ನನಗೆ ಬರುವುದಿಲ್ಲ ಎಂದು ತಿಳಿ ತಿಳಿಯುತ್ತಾರೆ. ಜಗತ್ತಿನಲ್ಲಿ ರೋಗ ರುಜಿನಗಳಿಗೆ ಜಾತಿ, ಮತ, ಲಿಂಗ, ಭಾಷೆ, ಬಡವ, ಬಲ್ಲಿದ ಎನ್ನುವ ಭೇದವಿಲ್ಲ. ಯಾರಿಗಾದರೂ ಯಾವ ಕಾಲಕ್ಕೂ ಯಾವುದೇ ರೋಗ ಬರಬಹುದು. ಬುದ್ಧಿವಂತ ಲಕ್ಷಣ ಬುದ್ಧಿವಂತರ ಲಕ್ಷಣವೆಂದರೆ ರೋಗವನ್ನು ಬಹುಬೇಗ ಗುರುತಿಸಿ ಗುಣಪಡಿಸಿಕೊಳ್ಳುವುದು. Yes, precaution is better than cure ಅಂತ ಹೇಳ್ತಾರೆ. ರೋಗ ಬಂದ ಮೇಲೆ ನಾವು ಔಷಧೋಪಚಾರ ಮಾಡ್ಕೊಳ್ಳೋದಕ್ಕಿಂತ ರೋಗ ಬರದೇ ಇರೋ ಹಾಗೆ ನಾವೇನು ಮಾಡಬೇಕು, ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಕುಷ್ಠರೋಗಕ್ಕೆ ಅನೇಕ ರೀತಿಯ ಸಾಮಾಜಿಕ ಪರಿಹಾರವಿದೆ. ಕೆಲವರು ಅವನನ್ನು ಕುಟುಂಬದಿಂದ ಬೇರೆಯಾಗಿಯೇ ಇಟ್ಟು ಗುಣಪಡಿಸಬೇಕೆನ್ನುತ್ತಾರೆ. ಇನ್ನು ಕೆಲವರು ಅವನನ್ನು ಕುಟುಂಬದೊಳಗೆ ಇಟ್ಟುಕೊಂಡು ಗುಣಪಡಿಸಬೇಕೆನ್ನುತ್ತಾರೆ. ಸಮಾಜದಲ್ಲಿ ನಾವು ಇಂಥ ಜನರನ್ನು ಎತ್ತಿ ಹಿಡಿಯಬೇಕು, ಕರುಣೆಯನ್ನು ತೋರಿಸಬೇಕು. ಅದಕ್ಕಾಗಿಯೇ ಜನರು ಯೇಸು ಕ್ರಿಸ್ತನನ್ನು ನೆನೆಸುತ್ತಾರೆ. ಎರಡು ಸಾವಿರ ವರ್ಷಗಳ ಹಿಂದೆ ತನ್ನ ಕೈಯಾರೆ ಕುಷ್ಠರೋಗಿಗಳಿಗೆ ಸಹಾಯ ಮಾಡಿದ, ಜಗತ್ತಿಗೆ ಅಂತಃಕರಣ ಹಂಚಿದ, ಆದರೆ ತಾನು ಮಾತ್ರ ಸಮಾಧಾನದಿಂದ ನಗು ನಗುತ್ತಾ ಸಿಲುಬೆ ಏರಿದ. ನಮ್ಮ ಸಮಸ್ಯೆಯು ಇಂಥ ಒಂದು ಕುಷ್ಠರೋಗ ಕಾಲನಿಯಲ್ಲಿ ಕೆಲಸ ಮಾಡುತ್ತಿತ್ತು. ಸಾಮಾನ್ಯವಾಗಿ ಬಡತನದೊಂದಿಗೆ ಈ ರೋಗ ಬಂದರೆ ಶಿವರಾತ್ರಿಯಲ್ಲಿ ಏಕಾದಶಿಯು ಬಂದಂತೆ. ಎಸ್, ಶಿವರಾತ್ರಿಯಲ್ಲಿ ಏಕಾದಶಿ ಅಂತ ಹೇಳಿದ್ರೆ ಏಕಾದಶಿ ಉಪವಾಸನೂ ಮಾಡೋರು ಇರ್ತಾರ, ಶಿವರಾತ್ರಿ ಉಪವಾಸನೂ ಮಾಡ್ತಾರೆ. ಎರಡೂ ಒಂದೇ ದಿನ ಬಂದ್ರೆ ಟೂ ಇನ್ ಒನ್ ವ್ರತದ ಫಲವನ್ನು ನಾವೇನು ಮಾಡ್ಬೋದು, ಪಡ್ಕೋಬಹುದು ಅಲ್ವಾ? ಬಂದಂತೆ ರೋಗಿಗಳಿಗೆ ಆತ್ಮವಿಶ್ವಾಸವು ಕುಗ್ಗಿ ಹಣದ ಅಭಾವವು ಆದಾಗ ಹೀನಾಯ ಪರಿಸ್ಥಿತಿ ಬರುವುದು. ಅಂಥವರನ್ನು ಕೆಲಸಕ್ಕೆ ಇಟ್ಟುಕೊಳ್ಳಲು ಸಾಮಾನ್ಯ ಜನರು ಒಪ್ಪುವುದೇ ಇಲ್ಲ. ಇದರಿಂದ ಆತ್ಮವಿಶ್ವಾಸ ತೀರಾ ಕುಗ್ಗುವುದು. ನಮ್ಮ ಸಂಸ್ಥೆಯವರು ಇಂಥ ರೋಗಿಗಳಿಗೆ ಯಾವುದಾದರೂ ಸ್ವ ಉದ್ಯೋಗ ಮಾಡಲು ಸಹಾಯ ಮಾಡುತ್ತಾರೆ. ಅದು ಪ್ರತಿಯೊಬ್ಬ ರೋಗಿಯ ಮೇಲೆ ಅವಲಂಬಿಸಿದೆ. ಆ ಕೆಲಸಕ್ಕಾಗಿ ನಾನು ಕರ್ನಾಟಕದ ಒಂದು ಊರಿಗೆ ಹೋಗಿದ್ದೆ. ಊರ ಹೊರವಲಯ ಹೊರವಲಯದಲ್ಲಿ ಕುಷ್ಠರೋಗಿಗಳ ಒಂದು ಕಾಲನಿ ಇತ್ತು. ಅಲ್ಲಿ ಅನೇಕ ಮನೆಗಳಿದ್ದವು. ಬೇರೆ ಬೇರೆ ವಯಸ್ಸಿನ ಕುಷ್ಠರೋಗಿಗಳಿರುತ್ತಿದ್ದರು. ಕೆಲವು ಕಡೆ ಇಡೀ ಕುಟುಂಬವೇ ವಾಸವಾಗಿದ್ದಿತು. ಎಳೆಯ ಮಕ್ಕಳು ಮಣ್ಣಿನಲ್ಲಿ ಇದಾವ ಪರಿವೇ ಇಲ್ಲದೆ ಆಡುತ್ತಿದ್ದವು. ಕೆಲವು ಹಿರಿಯರು ಚಾಪೆಯನ್ನು ಹೆಣೆಯುತ್ತಿದ್ದರೆ ಇನ್ನು ಕೆಲವರು ಚಪ್ಪಲಿಯನ್ನು ಹೊಲೆಯುತ್ತಿದ್ದರು. ನಾನು ಅನೇಕರ ಜೊತೆ ಮಾತನಾಡಿದೆ. ಈ ರಸ್ತೆಯ ಕೊನೆಯಲ್ಲಿ ಒಂದು ಗುಡಿಸಲು, ಅಲ್ಲಿ ಹಿರಿಯ ವಯಸ್ಸಿನ ವೀರಮ್ಮ ಎನ್ನುವ ಕುಷ್ಠರೋಗಿಯೊಬ್ಬರಿದ್ದರು ಎನ್ನುವುದು ನನಗೆ ಗೊತ್ತಿತ್ತು. ನಾನು ಗುಡಿಸಲ ಎದುರಿಗೆ ಬಂದು ನಿಂತೆ. ಅದೊಂದು ಮಣ್ಣಿನ ಗುಡಿಸಲು. ಬಣ್ಣ ಸುಣ್ಣ ಕಾಣದೆ ಅನೇಕ ವರ್ಷಗಳಾಗಿದ್ದವು. ಆ ಗುಡಿಸಲಿಗೆ ಚಾಪೆಯ ತಡಿಕೆಯೊಂದು ಬಾಗಿಲಾಗಿತ್ತು.
ನಾನು ವೀರಮ್ಮನನ್ನ ಹೊರಬರಲು ಕರೆದೆ. ಅವಳು ಹೊರಬರಲಿಲ್ಲ. ಅವಳು ಒಳಗೇ ಇದ್ದುದು ನನಗೆ ಗೊತ್ತಿತ್ತು. ಅವಳಿಗೆ ಹುಷಾರಿಲ್ಲವೋ ಏನೋ ಅಂದುಕೊಂಡು ನಾನು ಆ ಬಾಗಿಲನ್ನ ದೂಡಿದೆ. ತಡಿಕೆ ಬಿದ್ದಿತು. ಒಳಗೆ ಹೋಗಿ ನೋಡಿದರೆ ಅಲ್ಲಿ ಏನಿದೆ? ಏನೂ ಇಲ್ಲ. ಬಡತನ ರುದ್ರತಾಂಡವವಾಡುತ್ತಿತ್ತು. ಮನೆಯ ಮೇಲ್ಛಾವಣಿಯಲ್ಲಿ ತೂತಾಗಿ ಅದರಿಂದ ಕೋಲ್ ಬಿಸಿಲು ಒಳಗೆ ಬರುತ್ತಿತ್ತು. ಮೂಲೆಯೊಂದರಲ್ಲಿ ಮೂರು ಕಲ್ಲಿನ ಒಲೆಯಲ್ಲಿ ಬೂದಿಯೂ ಇಲ್ಲ, ಬೆಂಕಿಯೂ ಇಲ್ಲ. ಮಣ್ಣಿನ ಗಡಿಗೆಯಲ್ಲಿ ನೀರು ತುಂಬಿತ್ತು. ಎರಡು ಮೂರು ಈರುಳ್ಳಿಗಳು ಅನಾಥರಂತೆ ನೆಲದ ಮೇಲೆ ಮಲಗಿದ್ದವು. ನನಗೆ ವೀರಮ್ಮನ ವೀರಮ್ಮ ಅಲ್ಲೆಲ್ಲಿಯೂ ಕಾಣಲಿಲ್ಲ. ಆದರೆ ಅವಳ ಉಸಿರಾಟದ ಶಬ್ದ ಕೇಳುತ್ತಿತ್ತು. ನಾನು ಸುಡು ಬಿಸಿಲಿನಿಂದ ಒಳಗೆ ಹೋಗಿದ್ದಕ್ಕೆ ಕಣ್ಣುಗಳಿಗೆ ಕತ್ತಲು ಹೊಂದಿಕೊಳ್ಳಲು ಸ್ವಲ್ಪ ಸಮಯ ಬೇಕಲ್ಲವೇ? ಮತ್ತೊಮ್ಮೆ ಮೃದುವಾಗಿ ನಾನು, ವೀರಮ್ಮ, ನೀ ಎಲ್ಲಿದ್ದಿ? ನಂಗೆ ನೀ ಕಾಣಿಸ್ಲಿಕ್ಕೆ ಹತ್ತಿಲ್ಲ ಎಂದೆ. ಬಾವಿ ಆಳದಿಂದ ಬರುವ ದನಿಯಂತೆ ಸಣ್ಣದಾದ ದನಿಯೊಂದು ಕೇಳಿಸಿತು. ಅವ್ವಾರ, ನಾನು ಈ ಮೂಲ್ಯಾಗಿದ್ದೀನ್ರಿ, ನೀವು ಹತ್ರ ಬರ್ಬ್ಯಾಡ್ರಿ. ನಾ ಆ ಮೂಲೆಯ ಕಡೆಗೆ ತಿರುಗಿದೆ. ಅಸ್ಥಿ ಪಂಜರಕ್ಕೆ ಚರ್ಮ ಹೊದಿಸಿದಂತೆ ಬೆಳ್ಳಿಯ ಕೂದಲಿನ ಬಾಗಿದ ಬೆನ್ನಿನ ವೀರಮ್ಮ ನೆಲದ ಮೇಲೆ ಕುಳಿತಿದ್ದಳು. ಅವಳ ಕೈಗಳೆರಡೂ ಎದೆಯನ್ನ ಮುಚ್ಚಿಕೊಂಡಿದ್ದವು. ಕಾಲುಗಳೆರಡೂ ಮುದುಡಿಕೊಂಡಿದ್ದವು. ಅವ್ವಾರ, ನೀವು ಕರ್ದದ್ದು ಕೇಳಸ್ತ್ರಿ, ಆದ್ರೂ ನಾ ಹೊರಗ ಬರ್ಲಿಲ್ರಿ. ನೀವು ನನಕಿಂತ ಸಣ್ಣವರಿದ್ರೂ ಹೆಂಗಸರಿದ್ರೂ ಅಷ್ಟು ಮಂದಿ ಮುಂದ ನಾ ಹೆಂಗ ಹೊರಬರ್ಲ್ರಿ? ನಾನೂ ಒಬ್ಬ ಹೆಂಗಸಲ್ಲೇನ್ರಿ? ಮೈ ಮುಚ್ಕೊಳ್ಳಾಕ ಒಂದು ತುಂಡಾರ ಬಟ್ಟೆ ಬೇಕ್ರಿ. ಆಗ ನನಗೆ ಅರ್ಥವಾಯಿತು, ವೀರಮ್ಮ ಬೆತ್ತಲೆಯಾಗಿದ್ದಾಳೆ ಎಂದು. ನಾನು ಜೀವನದಲ್ಲಿ ಅನೇಕ ಬಡವರನ್ನ, ಬಡತನದ ಪ್ರದೇಶಗಳನ್ನು ನೋಡಿದ್ದೇನೆ. ಆದರೆ ಎಲ್ಲಿಯೂ ವೀರಮ್ಮನಂಥ ವ್ಯಕ್ತಿಯನ್ನ ನೋಡಿರಲಿಲ್ಲ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕು ಐವತ್ತು ವರ್ಷವಾದರೂ ಒಬ್ಬ ಸ್ತ್ರೀ ತನ್ನ ಮಾನವನ್ನ ಮುಚ್ಚಿಕೊಳ್ಳ ಮುಚ್ಚಲು ಬಟ್ಟೆಯಿಲ್ಲ ಎನ್ ಎನ್ನುವಾಗ ನನಗತೀವ ನೋವಾಯಿತು. ನನಗೆ ಎಲ್ಲದಕ್ಕೂ ಧಿಕ್ಕಾರವೆನಿಸಿತು. ನಾನುಟ್ಟ ಆರು ಗಜದ ಸೀರೆ ಆರು ಮಣದಂತೆ ಭಾಸವಾಯಿತು. ವಿಚಿತ್ರವೇನೆಂದರೆ ವೀರಮ್ಮ ಯಾರ ಮೇಲೆಯೂ ಒಂದು ಶಬ್ದವೂ ಮಾತನಾಡ ಮಾತನಾಡಿರಲಿಲ್ಲ. ಒಂದು ಕ್ಷಣ ನನಗೆ ನನ್ನ ಮೇಲೆ ನಾಚಿಕೆಯಾಯಿತು. ನಾನು ಗುಡಿಸಲಿನಿಂದ ಹೊರಬಂದು ಕಟ್ಟೆಯ ಮೇಲೆ ಕುಳಿತುಕೊಂಡೆ. ಸಾಮಾನ್ಯವಾಗಿ ನಮ್ಮ ಸಂಸ್ಥೆಯ ಧೋರಣೆಯಂತೆ ನಾವು ಬಟ್ಟೆಯನ್ನಾಗಲಿ ಹಣವನ್ನಾಗಲಿ ಕೊಡುವುದಿಲ್ಲ. ಇದರಿಂದ ಫಲಾ ಫಲಾನುಭವಿಗಳು ಸೋಮಾರಿಯಾಗುತ್ತಾರೆ ಎಂದು ನಮ್ಮ ನಂಬಿಕೆ. ಆದರೆ ಈ ದಿನ ನಾನು ಮೊದಲ ಬಾರಿಗೆ ನನ್ನ ಕಾಯ್ದೆಯನ್ನು ಮುರಿದೆ. ತಕ್ಷಣ ಸೀರೆಯನ್ನು ತರಿಸಿದೆ. ಈ ತರಹದ ಅನೇಕ ವೀರಮ್ಮಂದಿರು ಈ ಗುಡಿಸಲಿನಲ್ಲಿ ಇರಬಹುದಲ್ಲವೇ? ಅವರೆಲ್ಲರಿಗೂ ಒಂದೊಂದು ಹಂಚಿದೆ.
ಈ ಸೀರೆ ಹಂಚುವುದರಿಂದ ನಾನು ಭಾರತೀಯ ಇತಿಹಾಸ ಬರೆದಿಲ್ಲ ಅಥವಾ ದಾರಿದ್ರ್ಯವನ್ನು ಕಡಿಮೆ ಮಾಡುವುದಿಲ್ಲ, ಇಲ್ಲವೇ ಫಲಾನುಭವಿಗಳ ಆಶೀರ್ವಾದವನ್ನು ಬಯಸುವುದಿಲ್ಲ. ಭಗವಂತನು ಕೆಲವೇ ಜನರನ್ನು ಹಣವಂತರನ್ನಾಗಿ ಮಾಡಿರುತ್ತಾನೆ. ಆದ್ದರಿಂದ ಪರರಿಗೆ ಸಹಾಯ ಮಾಡುವ ಅವರ ಕರ್ತವ್ಯವಾಗಿರುತ್ತದೆ. ನಾನು ಕೇವಲ ನನ್ನ ಕರ್ತವ್ಯವನ್ನು ನಿರ್ವಹಿಸಿದ್ದೇನೆ. ಭಾರತ ದೇಶವೆಂದರೆ ಕೇವಲ ಸಾಫ್ಟ್ವೇರ್, ವಾಣಿಜ್ಯ, ಫ್ಯಾಷನ್ನಿನ ಜಗತ್ತು, ಸಿನಿಮಾರಂಗ, ಸೌಂದರ್ಯ ಸ್ಪರ್ಧೆಯಲ್ಲ. ಅದಕ್ಕೂ ಹಿರಿದಾದ ದಾರುಣವಾದ ಭಾರತ ನಮ್ಮದಾಗಿದೆ. ಮೂಢನಂಬಿಕೆಗಳು, ದುಃಖ, ದಾರಿದ್ರ್ಯ, ಅಸಹಾಯಕತೆ ಸಮಾಜ ನಮ್ಮ ಕಣ್ಣ ಮುಂದಿದೆ. ಎಸ್, ನಿಜವಾಗ್ಲೂ ಈ ಟಾಪಿಕ್ ಸ್ವಲ್ಪ ಬೇಜಾರಾಯಿತು, ಹೌದಾ? ಸುಧಾಮೂರ್ತಿ ಅಮ್ಮನವರು ಈ ಥರ ಸುಮಾರಷ್ಟು ಸಹಾಯ ಮಾಡಿದಾರವರು. ಬಟ್ ಈ ಥರ ಅವರು ಅಲ್ಲಿ ಹೋಗಿದ್ದು, ಆ ವೀರಮ್ಮನ ಪರಿಸ್ಥಿತಿ ಸ್ವಲ್ಪ ಬೇಜಾರು ಅನ್ನಿಸ್ತು. ನಿಜವಾಗ್ಲೂ ಸಮಾಜದಲ್ಲಿ ಎಲ್ಲ ಥರದ ಜನರನ್ನು ನಾವು ನೋಡ್ತೇವೆ. ತುಂಬ ಬಡವರು, ಭಿಕ್ಷುಕರು, ಎಂತೆಂಥೋ ಪ್ರದೇಶಗಳಲ್ಲಿ ವಾಸ ಮಾಡೋರು. ಒಬ್ಬೊಬ್ರದ್ದು ಒಂದೊಂದು ಕತೆ, ಒಬ್ಬೊಬ್ರದ್ದು ಒಂದೊಂದು ಗೋಳು ಅಲ್ವಾ? ಆದರೂ ಎಷ್ಟೋ ಸಂಘ ಸಂಸ್ಥೆಗಳು ಅಂಥವರ ಸಹಾಯಕ್ಕೆ ನಿಂತಿದೆ. ಅದರಲ್ಲೂ ಈ ಸುಧಾಮೂರ್ತಿ ಅಮ್ಮನವರ ಸಹಾಯವನ್ನು ನಿಜವಾಗ್ಲೂ ನಾವೆಲ್ಲರೂ ಮೆಚ್ಚಲೇಬೇಕು ಅಲ್ವಾ? ಎಸ್, ಇವತ್ತಿನ ಲೈವಲ್ಲಿ ಸುಮಾರಷ್ಟು ಜನ ಜಾಯಿನ್ ಆಗಿದ್ದರು. ಬಟ್ ಚಾಟ್ ಮಾಡಿ ಸಪೋರ್ಟ್ ಮಾಡಿದ ರಾಜಿಯಾ ಮೇಡಮ್ಗೆ ನಾನು thank you ಹೇಳ್ತಾ ಇವತ್ತಿನ ನನ್ನ ಲೈವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್, ಗುಡ್ ನೈಟ್.